ಮೋಹಕ ಬಲೆ ಹಿಂಗಿರುತ್ತೆ ನೋಡಿ, ಮೋಹಕ ಬಲೆ. ಇನ್ನು ಇದಕ್ಕೆ ಕಡಗೋಲ್ ಅಂತ ಕರೀತಾರೆ. ಮೊಸರು ಮಜ್ಜಿಗೆ ಕಡಿತಾರಲ್ಲ ಅದು. ಹಂಚೆ ಇರ್ತಲ್ಲ ಕೆರೆಂಚು. ಇದು ಕೂರ್ಗಿ ಬಟ್ಲು, ಈ ರೀತಿ ಕೂರ್ಗಿ ಬಟ್ಲು. ಕೊಳದಂಡೆ ಸರ, ಕುತ್ತಿಗೆಗೆ ಹಾಕ್ತಾರಲ್ಲ ಅದು ಕೊಳದಂಡೆ ಸರ. ಇದು ಕೊಂಬಣಸು, ಮೇಲೆ ನಮ್ಮದು ಕೋಡಿಗೆ ಹಾಕ್ತಾರಲ್ಲ ಅದು, ಕೋಡಿ ಹಾಕೋದು ಕೊಂಬಣಸು. ಇದು ಕೊಳ್ಳಿಗೆ ಹಾಕೋದು ಕೊಳದಂಡೆ ಕೂರ್ಗಿ ಅಂತಾಯಿತು. ಬಾಯಿ ಕುಕ್ಕೆ, ಬಾಯಿ ಕುಕ್ಕೆ ಬಾಯಿಗೆ ಹಾಕ್ತಾರೆ. ಇದು ಕುರ್ಚಿಗಿ, ಕುರ್ಚಿಗಿ ಬಾರ್ಕೋಲ್, ಪಟಗಾಣಿ ಅಂತ ಕರೀತಾರೆ. ಇದು ಕೂಡ ಕೊಳ್ಳಿಗೆ ಹಾಕ್ತಾರೆ. ಕೊಳದಂಡೆ ಕೊಳ್ಳಿಗೆ ಹಾಕೋದು. ಕುದುರೆ ಲಾಳ, ಕೆಳಗೆ ಕುದುರೆ ಕಾಲಿಗೆ ಹಾಕ್ತಾರಲ್ಲ ಅದು ಕುದುರೆ ಲಾಳ. ಸೆಣಬಿನ ಗಿಡ. ದಯಾಂಚ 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 ಗಿಡ. ಸೀಬೆ ಗಿಡ, ಸೀಬೆ ಅಂದರೆ ಪೇರ್ಲ, ಗವಾ ಸೀಬೆ ಗಿಡ. ಲಂಟಾನ ಕ್ಯಾಮ್ರಾ ಈ ರೀತಿ ನೋಡಿ, ಹೂವು ಈ ರೀತಿ ಇರುತ್ತೆ ಲಂಟಾನ ಹೂವು. ಇನ್ನು ನಾಯಿ ಶೇಂಗಾ ಅಂದರೆ ಶೇಂಗಾಗತೆ ಇರ್ತೈತೆ, ಆದರೆ ಎಲ್ಲಿ ಬೇಕಲ್ಲಿ ಬೆಳೆದಿರ್ತೈತೆ, ಶೇಂಗಾ ಬಿಡೋಂಗಿಲ್ಲ ನಾಯಿ ಶೇಂಗಾ. ಇನ್ನು ತೆಂಗಿನ ಸಸಿ, ಇದು ತೆಂಗಿನ ಸಸಿ ಇದೈತಲ್ಲ, ಇದು ಸಸಿದು ಟ್ರೇ, ಸಸಿದು ಟ್ರೇ ಇದು ಹೌದು, ಅದು ಹೌದು ಸಸಿ ಟ್ರೇ. ಇದು ನುಗ್ಗೆ ಗಿಡದ ಟೊಂಗೆ ಅಥವಾ ನುಗ್ಗೆ ಗಿಡದ ಸಸಿ ಅಂತಲೇ ಹೇಳ್ಬೋದು. ಗಾರ್ಡನ್ ಸಲಕರಣೆಗಳು ಇವೆಲ್ಲ, ಕಿಚನ್ ಗಾರ್ಡನ್ ಸಲಕರಣೆಗಳು ಈ ರೀತಿ ಇಟ್ಟರು. ಇದಕ್ಕೆಲ್ಲ ಪಾಟ್, ಎಲ್ಲ ಪಾಟ್ಸ್ ಅಂತ ಕರಿಬೋದು. ಓಕೆ, ಕಿಚನ್ ಗಾರ್ಡನ್ ಸಲಕರಣೆಗಳು ಅಂತ ಕರಿತಾರೆ, ಪಾಟ್ಸ್ ಅಂತ ಕರಿತಾರೆ. ಇನ್ನು ಅದೇ ಆ್ಯನಿಮಲ್ ಹಸ್ಬೆಂಡ್ರಿಗೆ ಸಂಬಂಧಪಟ್ಟಂಗೆ ಸೊ ನೀವು ಬ್ರೀಡ್ಸ್ ನೋಡೋದಾದರೆ ಮುರ್ರಾ ತಳಿ ಈ ರೀತಿ ಇರುತ್ತೆ. ಬರ್ಡಿಸೋ ಕ್ಯಾಸ್ಟ್ರೇಟರ್, ಇದು ತಾರ್ಪಾರ್ಕರ್ ತಳಿ, ಶ್ರುತಿ ಸುರ್ತಿ ರೀತಿ ಇರುತ್ತೆ. ಕಿಲಾರ್ ಎತ್ತಳು, ಎತ್ತು, ಹೋರಿ.
ಇದು ಕಿಲಾರೆ. ಅಮೃತ್ಮಹಲ್ ಈ ರೀತಿ ಬರುತ್ತೆ ನೋಡಿ, ಅಮೃತ್ಮಹಲ್. ಹಳ್ಳಿಕಾರ್ ಬ್ರೀಡ್ ಇದು ಲೋಕಲ್ ತಳಿ. ವಿದೇಶಿ ಇದು HF, ಇದು ಜರ್ಸಿ. ಕೆಂಪು ಹಳದಿ ಕಲರ್ದು ಇದ್ದರೆ ಅದು ಬ್ರೌನ್ ಕಲರ್ ಇದ್ದರೆ ಜರ್ಸಿ, ಕರಿ ಬಿಳಿ ಇದ್ದರೆ HF. Dharwad buffalo ಅಂದರೆ ಧಾರವಾಡ, ಪಂಢರಪುರಿ, ಧಾರವಾಡ ಅಂತ ಕರೀತಾರಲ್ಲ ಧಾರವಾಡ. ದೇವಣಿ, ಇದು ದೇವಣಿನೇ, ಇದೂ ದೇವಣಿನೇ. ಸಾಹಿವಾಲ್ ಗಿರ್ ಬೇರೆ ಥರ ಬರುತ್ತೆ. ಗಿರ್ ಸ್ವಲ್ಪ ಕೂದಲು ಇದು ಕಿವಿನೂ ಸ್ವಲ್ಪ ತೆಳಗೆ ಬಂದಿರ್ತೈತಿ. ರೆಡ್ ಸಿಂಧಿ, ಜಫ್ರಾಬಾದಿ ನೋಡ್ರಿ. ಇದು HF, ಕರಿಬೇಳೆ ಹೇಳಿದ್ನಲ್ಲ HF. ಈ ಕಿವಿ ಓಲೆ ಅಂತ ಕರಿತಾರಲ್ಲ, ಇದು ಹಾಕಿರ್ತಾರಲ್ಲ ಕಿವಿಗೆ, ಅದು ಕಿವಿ ಓಲೆ. ಇದು ಗಿರ್. ಕಿವಿ ನೋಡ್ರಿ, ಕಿವಿ ಜೋತ್ ಬಿದ್ದಿದೆ ಇಲ್ಲಿ. ಸೊ ಓಕೆ, ಇದು ಕಿವಿ ಜೋತ್ ಬಿದ್ದಿದೆ ಇಲ್ಲಿ, ಅಷ್ಟು ಬರೀ ಕಿವಿ ಜೋತ್ ಬಿದ್ದಿಲ್ಲ. ಇದು ಸಾಹಿವಾಲ್, ಇದು ಕಿವಿ ಜೋತ್ ಬಿದ್ದಿದೆ ನೋಡ್ರಿ. ಗಿರ್, ಒಂಗೋಲ್.